ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ರಾಜ್ಯದ ನಮ್ಮ ಸರ್ಕಾರದ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮೆಲ್ಲರಿಗೂ ಮೆಚ್ಚಿನ ನಾಯಕರಾದಂಥ ಸನ್ಮಾನ್ಯ DK Shivakumar ಅವರೇ, ಅಖಿಲ ಭಾರತ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ಉದಯ ಭಾನು ಅವರೇ, ನೂತನವಾಗಿ ರಾಜ್ಯಾಧ್ಯಕ್ಷರಾಗಿ ಪದಗ್ರಹಣ ಸ್ವೀಕಾರ ಮಾಡಿರ್ತಕ್ಕಂಥ ಆತ್ಮೀಯ ಮಿತ್ರರು ಸನ್ಮಾನ್ಯ ಮಂಜುನಾಥ್ ಅವರೇ, ಅವರಿಗೆ ಅಧಿಕಾರವನ್ನು ಹಸ್ತಾಂತರವನ್ನು ಮಾಡಿರ್ತಕ್ಕಂಥ 3 ವರ್ಷ ಕಾಲ ಬಹಳ ಯಶಸ್ವಿಯಾಗಿ ಯುವ ಕಾಂಗ್ರೆಸ್ಸನ್ನು ನಿಭಾಯಿಸಿರ್ತಕ್ಕಂಥ ಮೊಹಮ್ಮದ್ ನಲಪಾಡ್ ಅವರೇ, ನಮ್ಮ ಮಾಜಿ ರಾಷ್ಟ್ರೀಯ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರು ಹಾಗೂ ಒಳ್ಳೆಯ ಸಂಘಟನೆ ಮತ್ತು ಹೋರಾಟಗಾರರಾದಂಥ ಸನ್ಮಾನ್ಯ BV Srinivas ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇತರ ಎಲ್ಲ ಪಕ್ಷದ ಮುಖಂಡರುಗಳೇ, ಎಲ್ಲ ಶಾಸಕರೇ, ಮಾಜಿ ಶಾಸಕರೇ ಹಾಗೂ ಎಲ್ಲ KPCCಯ ಪದಾಧಿಕಾರಿಗಳೇ ಮತ್ತು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಸಮಸ್ತ ರಾಜ್ಯ ಮಟ್ಟದ ಯೂತ್ ಕಾಂಗ್ರೆಸ್ಸಿನ ರಾಜ್ಯ ಪದಾಧಿಕಾರಿಗಳೇ, ಜಿಲ್ಲಾ ಪದಾಧಿಕಾರಿಗಳೇ, ಬ್ಲಾಕಿನ ಪದಾಧಿಕಾರಿಗಳೇ ಹಾಗೂ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರೇ, ಮಾಧ್ಯಮ ಮಿತ್ರರೇ, ಇವತ್ತು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಇಲ್ಲಿ ಸೇರಿ ಈ ಬೃಹತ್ ಯುವ ಸಂಕಲ್ಪ ಸಮಾವೇಶವನ್ನು ಮಾಡ್ತಾ ಇದ್ದೀರಾ. ನಾನು ನೋಡದೆ ಬರ್ತಾ ಇರಬೇಕಾದ್ರೆ ಇಲ್ಲಿಗಿಂತ 3ರಷ್ಟು ಜನ ಹೊರಗಡೆ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಯುವಕರು ರಾಜ್ಯದ ನಾನಾ ಭಾಗಗಳಿಂದ ಇಲ್ಲಿಗೆ ಬಂದು ಯೂತ್ ಕಾಂಗ್ರೆಸ್ ಅನ್ನ ಒಂದು ಹೊಸ ದಿಕ್ಕಿನಲ್ಲಿ ಒಂದು ಹೊಸ ಆಯಾಮವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದಕ್ಕೆ, ಒಂದು ಹೊಸ ಸಂಕಲ್ಪವನ್ನು ಮಾಡೋದಕ್ಕೆ ಇವತ್ತು ತಾವೆಲ್ಲ ಸೇರಿದ್ದೀರಾ. ಇದು ನೋಡಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯುವ ಸಂಘಟನೆ ಈಗಾಗಲೇ ನಮ್ಮ ಶಿವಕುಮಾರ್ ಅವರು ಮತ್ತು ಹಲವಾರು ಮುಖಂಡರುಗಳೆಲ್ಲ ಮಾತನಾಡಿ ಹೇಳಿದ್ದಾರೆ, ಯುವ ಸಂಘಟನೆ ಚೆನ್ನಾಗಿದ್ರೆ ಮಾತ್ರ ಒಂದು ರಾಜಕೀಯ ಪಕ್ಷ ಬಲಿಷ್ಠವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಯಾವ ಪಕ್ಷದಲ್ಲಿ ಯುವ ಸಂಘಟನೆ ದುರ್ಬಲ ಆಗುತ್ತೋ ಖಂಡಿತವಾಗಿಯೂ ಆ ಪಕ್ಷ ಕೂಡ ದುರ್ಬಲ ಆಗುತ್ತೆ. ಅದಕ್ಕೆ ಯೂತ್ ಕಾಂಗ್ರೆಸ್ ಅಂತ ಹೇಳಿದಾಗ ಅದು ಒಂದು ರೀತಿ ನಮ್ಮ ಪಕ್ಷದ ಬೆನ್ನೆಲುಬು. ಇದು ಗಟ್ಟಿಯಾಗಿರ್ಬೇಕು. ಗಟ್ಟಿಯಾಗಿದ್ರೆ ನಾವು ಎದ್ದು ನಿಂತು ಎಲ್ಲರನ್ನು ಕೂಡ ಧೈರ್ಯವಾಗಿ ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೇನೆ ಇವತ್ತು ಈ ಸಂಘಟನೆಗೆ ಹೆಚ್ಚು ಒತ್ತನ್ನು ಕೊಡಬೇಕು ಅಂತ ಹೇಳಿ ಎಲ್ಲರ ಪ್ರಯತ್ನ. ಈ ಚುನಾವಣೆಗಳಾಗ್ತಾ ಇರ್ತಕ್ಕಂಥದ್ದು, ಹೊಸ ನಾಯಕರು ಉದ್ಭವ ಆಗಬೇಕು, ಹೊಸ ನಾಯಕತ್ವ ಅವರಿಗೆ ಸಿಗಬೇಕು ಮತ್ತು ಏನು ಒಂದು ಪಕ್ಷದ ಸಿದ್ಧಾಂತ, ಒಂದು ಕಾರ್ಯಕ್ರಮ ಇದೆ ಅದು ಜನರಿಗೆ ಹೋಗಿ ಮುಟ್ಟಿಸುವಂಥದ್ದಾಗಬೇಕು. ಪಕ್ಷದ ಸಿದ್ಧಾಂತ ಮತ್ತು ಕಾರ್ಯಕ್ರಮ ಬಹಳ ಮುಖ್ಯ. ಅದ್ರ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ. ಕೇವಲ ನಾವು ರಾಜಕೀಯ ಪಕ್ಷದಲ್ಲಿದ್ದೇವೆ, ನಾನು ಕಾಂಗ್ರೆಸ್ನಲ್ಲಿದ್ದೇನೆ, ನಾನು ಯೂತ್ ಕಾಂಗ್ರೆಸ್ನಲ್ಲಿದ್ದೇನೆ, ಯೂತ್ ಕಾಂಗ್ರೆಸ್ ಜಿಂದಾಬಾದ್, ಕಾಂಗ್ರೆಸ್ ಪಕ್ಷ ಜಿಂದಾಬಾದ್ ಅಂತ ಹೇಳಿದ್ರೆ ಅಷ್ಟಕ್ಕೆ ಕಾರ್ಯಕ್ರಮ ಆಗೋದಿಲ್ಲ. ಅದೇ ನಮ್ಮ ಸಿದ್ಧಾಂತ ಅಲ್ಲ. ನಮ್ಮ ಪಕ್ಷ ಯಾವ ಕಾರಣಕ್ಕೋಸ್ಕರ ಇದೆ, ಈ ಪಕ್ಷದ ಉದ್ದೇಶ ಏನು, ನಮ್ಮ ಗುರಿ ಏನು, ನಾವು ಯಾವ ಕಾರಣಕ್ಕೋಸ್ಕರ ರಾಜಕಾರಣ ಮಾಡ್ತಾ ಇದ್ದೀವಿ, ಅದು ಇವತ್ತು ಬಹಳ ಮುಖ್ಯ ಆಗುತ್ತೆ. ಅದನ್ನ ನಾವು ನಮ್ಮ ಒಂದು ಮನಸ್ಸಿನಲ್ಲಿ ಅರ್ಥ ಮಾಡ್ಕೊಳ್ತಕ್ಕಂಥ ರೀತಿಯಲ್ಲಿ ಅದನ್ನು ಗಟ್ಟಿ ಮಾಡ್ಕೋಬೇಕು. ಅವಾಗ್ಲೇನೆ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತ ಆಗೋದು. ಯಾವಾಗ ನಮಗೆ ಪಕ್ಷದ ಸಿದ್ಧಾಂತದ ಮೇಲೆ ನಂಬಿಕೆ, ವಿಶ್ವಾಸ ಮತ್ತು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಬಂದಾಗ ಅವಾಗ ನಾವು ನಿಜವಾಗ್ಲೂ ಕೂಡ ಈ ಪಕ್ಷದ ಒಬ್ಬ ಪ್ರಾಮಾಣಿಕ ನಿಷ್ಠಾವಂತ ಕಾರ್ಯಕರ್ತರಾಗ್ತೀವಿ. ಯಾಕೆಂದ್ರೆ ನಮಗೆ ವಿಷಯಗಳು ಗೊತ್ತಿಲ್ಲದೇನೆ ನಾವು ಬೇರೆಯವ್ರಿಗೇನು ಹೇಳಕ್ ಆಗೋದಿಲ್ಲ. ಇವತ್ತೆಲ್ಲೊಂದ್ ಕಡೆ ನಾವು ಆ ತಯಾರಿಕೆಯಲ್ಲಿ ಸ್ವಲ್ಪ ಹಿಂದೆ ಬಿದ್ದಿದ್ದೇವೆ. ನಮ್ಮ ಕಾರ್ಯಕರ್ತರಲ್ಲಿ ಈ ಕಾಂಗ್ರೆಸ್ ಪಕ್ಷ ಏನು, ನಮ್ಮ ನಿಲುವುಗಳೇನು, ನಾವು ಯಾವ ಕಾರಣಕ್ಕೋಸ್ಕರ ತೀರ್ಮಾನಗಳು ತಗೊಳ್ತಾ ಇದ್ದೀವಿ, ಅದು ಸ್ಪಷ್ಟವಾಗಿ ನಮ್ಮ ಜನರಿಗೆ ಮುಟ್ಸೋದಕ್ಕೆ ಸಾಧ್ಯ ಆಗ್ಲಿಲ್ವೇನೋ ಅಂತ ಕೂಡ ಅನಿಸುವಂತ ರೀತಿಯಲ್ಲಿದೆ. ನಾವು ಬಹಳಷ್ಟು ಮಾತನಾಡ್ತೀವಿ, ಚುನಾವಣೆ ಮುಖ್ಯ, ಚುನಾವಣೆ ಗೆಲ್ಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾಕೆಂತ ಹೇಳಿದ್ರೆ ಆ ಪವರ್ಗೆ ಬಂದಾಗ್ಲೇನೆ ನಮ್ಮ ಉದ್ದೇಶಗಳೇನಿದೆ ಅದನ್ನ ಕಾರ್ಯಗತ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಪವರ್ಗೆ ಬರ್ತಕ್ಕಂಥದ್ದೇ ಒಂದೇ ಗುರಿ ಆಗ್ಬಾರ್ದು. ಚುನಾವಣೆ ಗೆಲ್ಲೇಬೇಕು ಅಂತ ಹೇಳಿ ನಾವು ಬೇರೆ ಎಲ್ಲವನ್ನು ಕೂಡ ಮರೆತು ಕೇವಲ ಚುನಾವಣೆಗೋಸ್ಕರ ಸೀಮಿತವಾದಂಥ ಸಂಘಟನೆ ಆದ್ರೆ ಅದು ಚುನಾವಣೆ ಇಲ್ದಿದ್ದಾಗ, ಪವರ್ ಇಲ್ದಿದ್ದಾಗ ಅವಾಗ ಆ ಸಂಘಟನೆ ದುರ್ಬಲ ಆಗೋಗುತ್ತೆ. ಯಾಕಂದ್ರೆ ಪವರ್ ಒಂದೇ ಮುಖ್ಯ ಆಗ್ಬಾರ್ದು. ಪವರ್ ಇರುವಂಥದ್ದು, ಅಧಿಕಾರ ಇರುವಂಥದ್ದು ನಮ್ಮ ಸೈದ್ಧಾಂತಿಕ ವಿಷಯಗಳನ್ನ, ನಮ್ಮ ಕಾರ್ಯಕ್ರಮಗಳನ್ನ ಏನಿದೆ ಅದನ್ನ ಜನರಿಗೆ ಮುಟ್ಟಿಸುವಂತ ರೀತಿಯಲ್ಲಿ ಆಗ್ತಕ್ಕಂಥದ್ದೇ ಆ ಅಧಿಕಾರ. ಇವತ್ತು ಕಾಂಗ್ರೆಸ್ ಪಕ್ಷ ಇದೆ. ಇವತ್ತು ದೇಶದಲ್ಲಿ ನಾವು ದೊಡ್ಡ ಸವಾಲನ್ನ ಎದುರಿಸ್ತಾ ಇದ್ದೀವಿ. ಇದು ನಿಜಾಂಶ, ವಸ್ತುಸ್ಥಿತಿ. ನಮ್ಮ ಎದುರಾಳಿಗಳು ಅವರು ಬಹಳ ಯಶಸ್ವಿಯಾಗಿ ಜನರನ್ನ ಅವ್ರ ಕಡೆಗೆ ಅವರ ಗಮನವನ್ನ ಸೆಳೆಯೋದಕ್ಕೆ ಸಾಧ್ಯ ಆಗಿದೆ. ನಾವು ಈ ಒಂದು ವಿಷಯವನ್ನು ಅರ್ಥ ಮಾಡಿಕೊಂಡು ಇವತ್ತು ಕರ್ನಾಟಕ ಕಳೆದ ಚುನಾವಣೆಯಲ್ಲಿ ನಾವು ಯಶಸ್ವಿಯಾಗಿ ಗೆದ್ದು ಬಂದು, ಯಾಕೆ ಅಂತ ಹೇಳಿದ್ರೆ ನಾವು ಸಂಪೂರ್ಣವಾಗಿ ಸಜ್ಜಾಗ್ತಕ್ಕಂಥ ಕೆಲಸ ಆಯಿತು. ಕಾರ್ಯಕರ್ತರಿಗೆ ಸ್ಪಷ್ಟ ಸಂದೇಶ ಹೋಯಿತು. ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು ಮತ್ತು ಇನ್ನೂ ಹಲವಾರು ಮುಖಂಡರುಗಳು ಅವರ ನಾಯಕತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ಏನು, ನಾವು ಅಧಿಕಾರಕ್ಕೆ ಬಂದ್ರೆ ನಾವು ಏನ್ ಮಾಡ್ತೀವಿ, ನಮ್ಮ ಕಾರ್ಯಕ್ರಮಗಳು ಏನು ಅಂತ ಸ್ಪಷ್ಟವಾಗಿ ನಾವು ಜನರಿಗೆ ಮುಂದೆ ತೋರಿಸ್ತಕ್ಕಂಥ ಕೆಲಸ ಆಯಿತು.
ಅದೆಲ್ಲ ಮಾಡೋದಕ್ಕೋಸ್ಕರ, ಪ್ರಚಾರ ಮಾಡಿದ್ದಕ್ಕೋಸ್ಕರ ನಮ್ಮ ಸಂದೇಶವನ್ನ ಪ್ರತಿಯೊಂದು ಮನೆ ಮನೆಗೆ ಮುಟ್ಸುವಂತ ಕೆಲಸ ಆಯ್ತು. ಅದೆಲ್ಲ ಮಾಡಿದ್ದಕ್ಕೋಸ್ಕರನೇ ನಾವು ಒಂದು ಅಭೂತಪೂರ್ವವಾದಂಥ 136 ಕ್ಷೇತ್ರಗಳಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಸಂಪೂರ್ಣವಾದ ಅಭಿನಂದನೆಗಳು ನಾವು ಸನ್ಮಾನ್ಯ DK Shivakumar ಅವರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಇಡೀ ನಮ್ಮ ಪಕ್ಷದ ಮುಖಂಡ ಅವರಿಗೆ ನಾವು ಸಲ್ಲಿಸಬೇಕಾಗ್ತದೆ. ಯಾಕೆ ಒಗ್ಗಟ್ಟಿನಿಂದ ಕೆಲಸ ಆಯ್ತು. ನಮ್ಗೆ ಗುರಿ ಏನು ಅಂತ ನಮಗೆ ಗೊತ್ತಿತ್ತು, ನಾವು ಏನು ಜನರಿಗೆ ಹೇಳಬೇಕು ಅಂತ ಗೊತ್ತಿತ್ತು, ನಮ್ಮ ಕಾರ್ಯಕರ್ತರು ಸಜ್ಜಾಗಿದ್ರು. ಇದು ಇಡೀ ದೇಶದಲ್ಲಿ ಬಹುಶಃ ಕರ್ನಾಟಕ ಇವತ್ತು ಇಡೀ ದೇಶಕ್ಕೇನೆ ಮಾದರಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇಡೀ ದೇಶದಲ್ಲೇ ಕಾಂಗ್ರೆಸ್ ಅನ್ನ ಮತ್ತೆ ಇಡೀ ದೇಶದಲ್ಲಿ ಮತ್ತೆ ಅಧಿಕಾರ ಬರ್ತಕ್ಕಂಥದ್ದಕ್ಕೆ ಕರ್ನಾಟಕದ ಪಾತ್ರ ಬಹಳ ದೊಡ್ಡದಾಗಿದೆ. ಮೊನ್ನೆ ಚುನಾವಣೆಯಲ್ಲಿ ಗೆದ್ದಿದ್ದೇವೆ, ಈಗ ಮತ್ತೆ ನಾವು ಪಕ್ಷ, ನಮ್ಮ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ಇವತ್ತು ನಮ್ಮ ಕಾರ್ಯಕ್ರಮಗಳ ಅನುಷ್ಠಾನ ಮಾಡ್ತಾ ಇದ್ದೀವಿ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡ್ತಾ ಇದ್ದೀವಿ, ಮೀಸಲಾತಿಯನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ವಿರೋಧ ಪಕ್ಷಗಳು ನಮ್ಮ ಮೇಲೆ ಟೀಕೆ ಮಾಡ್ತಾ ಇರ್ತಾರೆ, ಆದ್ರೆ ನಾವು ಈ ಕಾರ್ಯಕ್ರಮಗಳ ಹಿನ್ನೆಲೆ ಏನು, ನಮ್ಮ ಕಾರ್ಯಕ್ರಮದ ಹಿನ್ನೆಲೆ ಏನಂತ ಹೇಳಿದ್ರೆ ನಮ್ಮ ಸಿದ್ಧಾಂತ. ಏನ ಸಿದ್ಧಾಂತ? ಈ ಕಾಂಗ್ರೆಸ್ ಅಂದ್ರೆ ಏನು ಅಂದ್ರೆ ಒಂದು ಜಾತ್ಯತೀತ ನಿಲುವು, ಸರ್ವಧರ್ಮ ಸಮಭಾವ ಅಂತ ಏನು ಒಂದು ನಮ್ಮ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಇರುವಂತ ಒಂದು ಮಾತಿದೆ. ಆ ಸರ್ವಧರ್ಮ ಸಮಭಾವವನ್ನ ನೈಜ ರೂಪದಲ್ಲಿ ಯಾವ್ದಾದ್ರು ಒಂದು ಪಕ್ಷ ಈ ದೇಶದಲ್ಲಿ ಅನುಷ್ಠಾನ ಮಾಡ್ತಾರೆ ಅಂತ ಹೇಳಿದ್ರೆ ಅದು ನಮ್ಮ ಕಾಂಗ್ರೆಸ್ಸಿನ ಒಂದು ಪಕ್ಷ. ಇವತ್ತು ಅದರ ನಂಬಿಕೆ ಇರುವಂಥದ್ದು. ಅಂದ್ರೆ ಎಲ್ರಿಗೂ ಪ್ರೀತಿಸ್ಬೇಕು, ಎಲ್ರಿಗೂ ಗೌರವಿಸ್ಬೇಕು, ಎಲ್ರಿಗೂ ಅವಕಾಶ ಸಿಗ್ಬೇಕು, ಎಲ್ಲರನ್ನೂ ಕೂಡ ಬೆಳೆಸ್ಬೇಕು, ಪ್ರೀತಿ ವಿಶ್ವಾಸ ಇರಬೇಕು, ದೇಶ ಒಂದ್ ಮಾಡ್ಬೇಕು, ದೇಶ ಒಗ್ಗೂಡಿಸ್ಬೇಕು. ಮತ್ತೆ ಈ ದೇಶವನ್ನ ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ದೇಶವನ್ನ ಮುನ್ನಡೆಸ್ಕೊಂಡು ಪ್ರಗತಿಪರ ಚಿಂತನೆಗಳಿಗೆ ಅವಕಾಶಗಳು ಕೊಡ್ತಾ, ಏನು ನಮ್ಮ ಈ ಪ್ರಾಚೀನ ದೇಶದ ಮೂಲ ಸಿದ್ಧಾಂತ, ಮೂಲ ಸಂಸ್ಕೃತಿಗಳಿದೆ ಅದನ್ನ ಜೋಡಿಸ್ಕೊಂಡು ಪ್ರಗತಿಪರವಾದ ಚಿಂತನೆಗಳು, ಸಾಮಾಜಿಕ ನ್ಯಾಯ, ಅದೆಲ್ಲ ನಮ್ಮ ಯೋಜನೆಗಳಲ್ಲಿ ಈಗ ರೂಪಿತ ಆಗಿದೆ. ಇವತ್ತು ಗ್ಯಾರಂಟಿ ಯೋಜನೆ ಇದರ ಮುಖ್ಯ ಅಂಗ. ಇವತ್ತು ಬಿಜೆಪಿಯವರು ಟೀಕೆ ಮಾಡ್ತಾ ಇದ್ದಾರೆ, ನಿನ್ನೆಯಿಂದ ಟೀಕೆ ಮಾಡ್ತಾ ಇದ್ದಾರೆ, ಮೀಸಲಾತಿ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ. ಓ, ಏನು ಇವರು ಮುಸಲ್ಮಾನರಿಗೆ 4% ರಿಸರ್ವೇಶನ್ ಕೊಟ್ಬಿಡ್ತಾ ಇದ್ದಾರೆ, ಇದು ಅವ್ರನ್ನ ಓಲೈಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ನಾವು ಉತ್ತರ ಕೊಡ್ಬೇಕಲ್ವಾ? ನಾವು ಉತ್ತರ ಕೊಡ್ಬೇಕು ತಾನೇ ಇದಕ್ಕೆ. ಕಾಂಗ್ರೆಸ್ ಪಕ್ಷ ಎಲ್ರಿಗೂ ಸೇರಿರುವಂತ ಪಕ್ಷ ಮತ್ತು ಅದರ ಮುಖಾಂತರ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ಈ ದೇಶ ಯಾವುದೇ ಒಂದು ಧರ್ಮಕ್ಕೆ, ಜಾತಿಗೆ, ಭಾಷೆಗೆ ಸೇರಿರ್ತಕ್ಕಂಥ ದೇಶ ಅಲ್ಲ. ಈ ದೇಶ ಹಿಂದೂಗಳಿಗೂ ಈ ದೇಶ, ಮುಸಲ್ಮಾನರಿಗೂ ಕೂಡ ಈ ಭಾರತ ದೇಶ, ಕ್ರೈಸ್ತರಿಗೂ ಕೂಡ ಈ ಭಾರತ ದೇಶ, ಎಲ್ರಿಗೂ ಕೂಡ ಈ ಭಾರತ ದೇಶ. ಯಾರು ಒಬ್ಬರ ಆಸ್ತಿ ಅಲ್ಲ ಇದು.
ಇವತ್ತು ಸ್ಪಷ್ಟ ವಿಷಯ ನಮ್ಮ ಮುಂದೆ ಇದೆ. ಯಾರು ಹಿಂದುಳಿದವರು ಇದ್ದಾರೆ, ಯಾರು ಶೋಷಿತ ವರ್ಗ ಇದೆ, ಯಾರು ಬಡವರಿದ್ದಾರೆ, ಅವ್ರನ್ನ ಮೇಲ್ ತರಬೇಕು ಅಂತ. ಯಾವುದೇ ಒಂದು ಸಮೀಕ್ಷೆ ಮಾಡಿದ್ರೆ ನಮಗೆ ಗೊತ್ತಾಗ್ತದೆ. ಹಿಂದೆ ಸಾಚಾರ್ ಸಮಿತಿ ರಿಪೋರ್ಟ್ ಬಂದಿತ್ತು, ಅಲ್ಪಸಂಖ್ಯಾತರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಹಿಂದೆ ಇದ್ದಾರೆ, ಅವ್ರಿಗೆ ಮೇಲ್ ತರಬೇಕು. ಹೇಗೆ ಮೇಲ್ ತರಬೇಕು? ಸರ್ಕಾರ ಏನ್ ಮಾಡ್ಬೇಕು? ಹಿಂದುಳಿದ ವರ್ಗಕ್ಕೆ ಇವತ್ತು ಮೀಸಲಾತಿ ಕೊಟ್ಟಿದ್ದೀವಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಕೊಟ್ಟಿದ್ದೀವಿ. ಇದೇ ಮುಸಲ್ಮಾನರು ಕೂಡ ಹಿಂದುಳಿದ ವರ್ಗಕ್ಕೆ ಸೇರ್ತಾರೆ ಹೊರತು ಅವ್ರಿಗೆ ನಾವು ಪ್ರತ್ಯೇಕವಾಗಿ ಮೀಸಲಾತಿ ಕೊಡೋಕೆ ಹೋಗಿಲ್ಲ. ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂಥ ಒಂದು BC 2, 2B, 2A, B, 2B, 2Aಗೂ ಕೊಟ್ಟಿದ್ದೀವಿ, 2Bಗೂ ಕೊಟ್ಟಿದ್ದೀವಿ. 2B ಅಲ್ಲಿ ಮುಸಲ್ಮಾನರು ಬರ್ತಾರೆ, 2A ಅಲ್ಲಿ ಬೇರೆ ಜಾತಿಗಳು ಬರ್ತಾರೆ. 1 ಕ್ಯಾಟಗರಿ 1 ಅದರಲ್ಲಿ ಅನೇಕ SC ST ಜಾತಿಗಳು ಬರ್ತದೆ. ಸೊ ಎಲ್ರಿಗೂ ನಾವು ಕೊಡ್ತಾ ಇದ್ದೀವಿ. ಆದ್ರೆ ಇವರು ಕೇವಲ ಮುಸಲ್ಮಾನರನ್ನ ಟೀಕೆ ಮಾಡ್ಬಿಟ್ರೆ, ಯಾಕಂದ್ರೆ ಇವರು ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ. ಇವತ್ತು ನಾವು ಯೂತ್ ಕಾಂಗ್ರೆಸ್ ಅವ್ರು ನೀವು ಎಲ್ಲ ವಿಷಯಗಳು ತಿಳ್ಕೊ, ಎಲ್ಲ ನಾನು ಭಾಷಣ ಮಾಡೋಕೆ ಹೋಗೋಲ್ಲ ಈಗ. ಆದ್ರೆ ನಮ್ಮ ಮಂಜುನಾಥ್ ಅವರು, ಅವ್ರಿಗೆ ಒಳ್ಳೆ ಅನುಭವ ಇದೆ. ಅವರು ಸ್ಥಳೀಯ ಒಂದು ಮಟ್ಟದಿಂದ, ಕೆಳಮಟ್ಟದಿಂದ, ನಮ್ಮ ರಿಜ್ವಾನ್ ಅವರು ಹೇಳಿದಾಗೆ ಕೆಳಮಟ್ಟದಿಂದ ಮೇಲೆ ಬಂದಿರತಕ್ಕಂಥ ಒಬ್ಬ ಯುವ ನಾಯಕ ಅಂತ ಹೇಳಿದ್ರೆ ಅದು ನಿಮ್ಮ ಅಧ್ಯಕ್ಷ ಮಂಜುನಾಥ್ ಅವರು. ಎಲ್ಲ ಹೋರಾಟ ಮಾಡಿ ಸಂಘಟನೆ ಮಾಡಿ ಬೆಳೆ ಬಂದಿದ್ದಾರೆ. ವಿದ್ಯಾರ್ಥಿ ಘಟಕದ ಅಧ್ಯಕ್ಷರ ಕೆಲಸ ಮಾಡಿದ್ದಾರೆ, ಯುವ ಕಾಂಗ್ರೆಸ್ನಲ್ಲಿ ಉಪಾಧ್ಯಕ್ಷರ ಕೆಲಸ ಮಾಡಿದ್ದಾರೆ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಆಯ್ಕೆಯಾಗಿ ಇವತ್ತು ರಾಜ್ಯದ ಅಧ್ಯಕ್ಷರಾಗಿದ್ದಾರೆ. ಅವರು ಇವತ್ತು ಈ ಪಡೆಯನ್ನ ಏನಿ ಶಕ್ತಿ ಇದೆ, 20 ಲಕ್ಷಕ್ಕಿಂತ ಹೆಚ್ಚು ಸದಸ್ಯರು, ಇವರಿಗೆ ನಾವು ತಯಾರು ಮಾಡಿ ಪ್ರತಿಯೊಂದು ಬೂತ್ನಲ್ಲಿ, ನಮ್ಮ ಅಧ್ಯಕ್ಷರು ಹೇಳಿದಾಗೆ ಪ್ರತಿ ಬೂತ್ನಲ್ಲಿ ಡಿಜಿಟಲ್ ಯೂತ್ ಅವರನ್ನ ತಯಾರು ಮಾಡಿ ಈ ವಿಷಯಗಳನ್ನು ಏನೇನಿದೆ, ಏನು ಭಾರತೀಯ ಜನತಾ ಪಾರ್ಟಿಯ ಆ ಸುಳ್ಳಿನ ಆಪಾದನೆಗಳ ಉತ್ತರ ಕೊಡ್ತಕ್ಕಂಥ, ಸಜ್ಜು ಮಾಡ್ತಕ್ಕಂಥದ್ದು ಆಗ್ಬೇಕು. ಜನರಿಗೆ ಜನರ ವಿಶ್ವಾಸವನ್ನು, ಜನರ ಮನಸ್ಸನ್ನು ಗೆಲ್ತಕ್ಕಂಥ ಕೆಲಸ ಸಂಘಟನೆ ಆಗ್ಬೇಕು. ನಾವೆಲ್ಲ ಸೇರಿ ಆ ಕೆಲಸ ಮಾಡೋಣ. ಇದು ನಮ್ಮ ಡ್ಯೂಟಿ, ನಮ್ಮ ಜವಾಬ್ದಾರಿ. ಯಾಕಂದ್ರೆ ನಾವಿವತ್ತು ಈ ಸ್ಥಾನದಲ್ಲಿ ನಿಂತ್ಕೊಂಡು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಕ್ಕಂಥ ಶಕ್ತಿ ಬಂದಿದೆ ಅಂತ ಹೇಳಿದ್ರೆ ಅದು ಬಂದಿರುವಂಥದ್ದು ನನಗೆ ನಮ್ಮ ಯೂತ್ ಕಾಂಗ್ರೆಸ್ ಇಂದ ಬಂದಿದೆ ಹೊರತು ಬೇರೆ ಯಾವ ಸಂಘಟನೆಯಿಂದ ನನಗೆ ಬರಲಿಲ್ಲ. ಯೂತ್ ಕಾಂಗ್ರೆಸ್ ಇಂದ ನನಗೆ ರೆಕಗ್ನಿಷನ್ ಸಿಕ್ಕಿರೋದ್ರಿಂದನೇ ನನಗೆ ಶಾಸಕನಾಗ್ತಕ್ಕಂಥ ಅವಕಾಶ ಆಯ್ತು. ಆಮೇಲೆ ಈಗ 6ನೇ ಬಾರಿ ಶಾಸಕ, ಆಮೇಲೆ ಜಿಲ್ಲಾ ಅಧ್ಯಕ್ಷನಾದೆ, ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೆ, ಕಾರ್ಯಾಧ್ಯಕ್ಷನಾಗಿದ್ದೆ, ಅಧ್ಯಕ್ಷನಾಗಿದ್ದೆ, ಎಲ್ಲ ಕೆಲ ಹುದ್ದೆಗಳನ್ನ ಅಖಿಲ ಭಾರತ ಮಟ್ಟದ ಕೆಲಸ ಮಾಡೋ ಅವಕಾಶ ಸಿಕ್ಕಿತು. ಅಂದ್ರೆ ನಮಗೆ ಇವತ್ತು ಅಧಿಕಾರ ಹೋರಾಟ ಮಾಡೋಣ, ಆದ್ರೆ ಸಿದ್ಧಾಂತವನ್ನ ನಾವು ಮರಿಬಾರ್ದು. ಈ ಪಕ್ಷ ಏನು ಅಂತ ನಾವು ತಿಳ್ಕೋಬೇಕು, ಸ್ಟಡಿ ಮಾಡಬೇಕು, ಓದ್ಕೋಬೇಕು, ಯಾರು ವಿಚಾರ ಗೊತ್ತಿದೆ ಅವರಿಂದ ಕೇಳೋದು ತಿಳ್ಕೋಬೇಕು. ಈ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳಿ, ಒಂದು ಒಳ್ಳೆ ಸಂಘಟನೆ ಬೆಳೆಸೋಣ. ನಾವು ಎಲ್ಲರೂ ಸೇರಿ ಅವ್ರ ಜೊತೆ, ಮಂಜುನಾಥ್ ಜೊತೆ ನಿಲ್ಲೋಣ. ಮುಂದೆ ಇನ್ನೂ ಅನೇಕ ಅವಕಾಶಗಳು ಬರ್ತದೆ. ಅವಕಾಶಗಳನ್ನ ನಮ್ಮ ಕಡೆಗೆ ಬರ್ತಕ್ಕಂಥದ್ದಕ್ಕೆ ನಮ್ಮ ಸಂಘಟನೆ ಬಲಿಷ್ಠವಾಗಿದ್ರೆ ಅವಕಾಶಗಳು ಬಂದೇ ಬರುತ್ತೆ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಾವು ಎಲ್ಲ ಮಾಡಿದ್ದೀರಾ. ನಿಮಗೆ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳು. ನಾವು ನೀವು ಸೇರಿ ಕಾಂಗ್ರೆಸ್ ಅನ್ನ ಕರ್ನಾಟಕ, ದಕ್ಷಿಣ ಭಾರತ, ಇಡೀ ದೇಶ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಕ್ಕಂಥದ್ದಕ್ಕೆ ನಾವು ಮಾಡೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.